Bigg Boss ಹತ್ತು. Bigg Boss ಹತ್ತರಲ್ಲಿ ಲೇಡಿ ಕಂಟೆಸ್ಟೆಂಟ್ ಗೆಲ್ತಾರಂತೆ, ಯಾರಾಗಿರಬಹುದು? Bigg Boss ಹತ್ತರ ವಿನ್ನರ್ ಕಾರ್ತಿಕ್ ಎನ್ನುವ ಸ್ಟ್ರಾಂಗ್ ಫೀಲ್ ಪ್ರೇಕ್ಷಕರಲ್ಲಿದೆ. Bigg Boss ಪ್ರಿಯರು ಕಾರ್ತಿಕ್ ಟ್ರೋಫಿ ಗೆಲ್ಲುವುದು ಪಕ್ಕಾ ಎಂದೇ ಹೇಳ್ತಿದ್ದಾರೆ. ಅವರಿಗೆ ಕಿಚ್ಚನ ಮೆಚ್ಚುಗೆಯೂ ಕೂಡ ಸಿಕ್ಕಿದೆ. ಚೆನ್ನಾಗಿ ಆಟ ಕೂಡ ಆಡ್ತಾರೆ. ಆದರೆ ಈಗ ನೆಟ್ಟಿಗರ ಮಧ್ಯ ಇನ್ನೊಂದು ಚರ್ಚೆ ಶುರುವಾಗಿದೆ. ಈ ಸಲ ಯಾಕೆ ಲೇಡಿ ಕಂಟೆಸ್ಟೆಂಟ್ ವಿನ್ ಆಗಬಾರ್ದು? ಕಾರ್ತಿಕ್ ಅವರಷ್ಟೇ ಸ್ಟ್ರಾಂಗ್ ಮಹಿಳಾ ಸ್ಪರ್ಧಿಗಳಿದ್ದಾರೆ, ಅವರು ಕೂಡ bigg boss ಗೆಲ್ಲಬಹುದು ಅಂತ ಹೇಳ್ತಿದ್ದಾರೆ. ಬಿಗ್ ಬಾಸ್ನಲ್ಲಿ ಲೇಡಿ ಕಂಟೆಸ್ಟೆಂಟ್ ಗೆಲ್ಲೋದಾಗಿದ್ರೆ ಯಾರು ಗೆಲ್ಲಬಹುದು? ಸಂಗೀತ, ತನಿಷಾ, ನಮ್ರತಾ ಎಲ್ಲರೂ ಕಣದಲ್ಲಿದ್ದಾರೆ. Bigg Boss ಹತ್ತು ವೀಕ್ಷಕರು ಮಾತನಾಡುತ್ತಿರುವುದು ಬೇರೆ ಯಾರ ಬಗ್ಗೆಯೂ ಅಲ್ಲ, ತನಿಷಾ ಹಾಗೂ ಸಂಗೀತಾ ಬಗ್ಗೆ. ಹೌದು, ತನಿಷಾ, ಸಂಗೀತ, ನಮ್ರತಾ ಮೂವರೂ ಕೂಡ ಸುದ್ದಿಯಲ್ಲಿದ್ದಾರೆ. ಯಾರೇನೇ ಅಂದರೂ ನಾಗಿನಿ ಖ್ಯಾತಿಯ ನಮ್ರತಾ ಅವರು ಫೈನಲ್ ತನಕ ತಲುಪಬಹುದೆಂದು ಯಾರೂ ನಂಬುತ್ತಿಲ್ಲ. ಇನ್ನು ಟ್ರೋಫಿ ಗೆಲ್ಲುವುದು ದೂರದ ಮಾತು. ಆಮೇಲೆ ಸಂಗೀತ ಹಾಗೂ ತನಿಷಾ. ಸಂಗೀತಾ ಶೃಂಗೇರಿ ಸ್ಟ್ರಾಂಗ್ ಸ್ಪರ್ಧಿಯಾಗಿದ್ದಾರೆ. ಸಂಗೀತ ಜೊತೆ ತನಿಷಾ ಕೂಡ ಇದ್ದಾರೆ. ಇಬ್ಬರನ್ನು ಹೋಲಿಸಿದರೆ ತನಿಷಾ ಗೆಲ್ಲುವ ಸಾಧ್ಯತೆ ಹೆಚ್ಚಾಗಿದೆ. ಸಂಗೀತ ಡೌಟ್ ಎನ್ನುತ್ತಾರೆ ನೆಟ್ಟಿಗರು. ಹಾಗಾಗಿ ಲೇಡಿ ಕಂಟೆಸ್ಟೆಂಟ್ ಏನಾದರೂ ಈ ಬಾರಿ ಟ್ರೋಫಿ ಗೆಲ್ಲುವುದಾದರೆ ಅದು ತನಿಷಾ ಅವರೇ ಎನ್ನುವುದು ನೆಟ್ಟಿಗರ ವಾದ. ಇದನ್ನು ಅಲ್ಲಗಳೆಯುವಂತಿಲ್ಲ. ಆರಂಭದಿಂದಲೇ ತನಿಷಾ ಉತ್ಸಾಹದಿಂದ ಆಡುತ್ತಿದ್ದಾರೆ. ಹೆಚ್ಚಿನ ಸಂದರ್ಭಗಳಲ್ಲಿ ನಟಿ ತನಿಷಾ ಅವರು ಹೈಲೈಟ್ ಆಗಿದ್ದಾರೆ. ಅವರ ನಿರ್ಧಾರ, ಮಾತು, ನೇರ ನುಡಿ ಮೆಚ್ಚುಗೆ ಗಳಿಸಿದೆ. ಆದರೆ ಇತ್ತೀಚೆಗೆ ತನಿಷಾ ಮಾತು ಕಡಿಮೆ ಮಾಡಿದ್ದಾರೆ.